ಕೌನ್ಸಿಲರ್ಸ್ಗೆ ಎಲ್ಲರಿಗೂ ಮಾಹಿತಿ ಕೊಟ್ಟಿದ್ದಾರೆ, ಎಲ್ಲರಿಗೂ ಹೇಳಿದ್ದಾರೆ. ಸಂಸದರಿಗೆ ಹೇಳಿಲ್ಲ ಅನ್ನೋ ಒಂದು ವಿಚಾರ ಬಂದಾಗ ಅವ್ರಿಗೆ ಮುನ್ಸಿಪಾಲ್ಟಿ ಆಫೀಸ್ಗೆ ಏನಾಗುತ್ತೆ ಅಂತಂದರೆ, ಯಾರೇ ಒಂದು ಜನಪ್ರತಿನಿಧಿ ಎಲೆಕ್ಷನ್ ಗೆದ್ದ ಮೇಲೆ ಅವ್ರದ್ದು ಪ್ರೋಟೋಕಾಲ್ಗೆ ಲಿಸ್ಟ್ ಬರುತ್ತೆ ಗೌರ್ಮೆಂಟಿಂದ. ಯಾರ್ಯಾರು ಪ್ರೋಟೋಕಾಲಲ್ಲಿ ಬರ್ತಾರೆ, ಯಾರು ಎಂ ಪಿ ಯಾರು, ಎಮ್ ಎಲ್ ಎ ಯಾರು, ನಗರಸಭೆ ಸದಸ್ಯರು ಯಾರು, ಅಧ್ಯಕ್ಷರು ಯಾರು, ಏನು ನಗರಸಭೆ ಲಿಮಿಟಲ್ಲಿ ಯಾರ್ಯಾರು ಬರ್ತಾರೆ, ಎಮ್ ಎಲ್ ಸಿಸ್ ಯಾರಿದ್ದಾರೆ, ಎಲ್ಲರದ್ದು ಪ್ರೋಟೋಕಾಲ್ ಅನ್ನೋದನ್ನ ಅವರು ಒಂದು ಬುಕ್, ಅವ್ರ ಅಡ್ರೆಸ್ಸು, ಫೋನ್ ನಂಬರು, ಅವ್ರ ಫೋಟೋ ಫೋಟೋ ಸಮೇತವಾಗಿ ನಮ್ಮ ಎಸ್ ಪಿ ಆಫೀಸ್ಗೆ ಹೋಗುತ್ತೆ, ಡಿ ಸಿ ಆಫೀಸ್ಗೆ ಹೋಗುತ್ತೆ, ಮುನ್ಸಿಪಾಲ್ಟಿಗೆ ಬರುತ್ತೆ, ನಮ್ಮ ಜಿಲ್ಲಾ ಪಂಚಾಯತಿ ಆಫೀಸ್ಗೆ ಹೋಗುತ್ತೆ, ಎಲ್ಲ ಡಿಪಾರ್ಟ್ಮೆಂಟ್ಗೂ ಅದನ್ನು ಕಳಿಸ್ಕೊಡ್ತಾರೆ. ಆ ಕಳಿಸ್ಕೊಟ್ಟಾಗ ಅಲ್ಲಿಂದ ಅವರು ಮಿಕ್ಕಿದ ಮುಂದಿನ ಪ್ರೋಸೆಸ್ಸನ್ನು ಸ್ಟಾರ್ಟ್ ಮಾಡ್ತಾರೆ. ಅದರಿಂದ ಸ್ವಲ್ಪ ಕನ್ಫ್ಯೂಸ್ ಆಗಿದೆ, ಅವರು ಮಾತಾಡಿದ್ರು ಎಲ್ಲ ಓಕೆ. ಇವತ್ತು ಅಂಗವಿಕಲರ ಬಗ್ಗೆ, ಬಡಬಗ್ಗರ ಬಗ್ಗೆ ಕಾಳಜಿ ಏನಾದರೂ ವಹಿಸ್ಬೇಕಂತ ಹೇಳಿದ್ರೆ ಅದು ನಗರಸಭೆ ವತಿಯಿಂದ ಹಂಡ್ರೆಡ್ ಪರ್ಸೆಂಟ್ ಆಗಿ ಕಾಳಜಿ ವಹಿಸುವಂಥ ಕೆಲಸ ನಮ್ಮ ನಗರಸಭೆ ಮಾಡ್ತಾ ಇದೆ. ಅದರಲ್ಲೂ ಇರೋದನ್ನ ಕೆಲವ್ರು ಏನು ಮಾಡ್ತಾರೆ ಅಂದರೆ ಪ್ರೀತಿಗೋಸ್ಕರ ಏನೋ ನಮ್ಮನ್ನು ಮೆಚ್ಕೊಂಡ್ಬಿಡ್ತಾರೆ ಅಂತ ಇದು ಮಾಡ್ತಾರೆ. ನಮ್ಮ ಕಮಿಷನರ್ ಏನಿದೆ ಅಂದರೆ ಅವರು ಏನು ಲೀಗಲ್ ಆಗಿ ಏನಿದೆಯೋ ಅದ್ರ ಬಗ್ಗೆ ಮಾತಾಡ್ತಾರೆ, ಅದ್ರ ಬಗ್ಗೆ ಮಾಡಕ್ ಹೋಗ್ತಾರೆ. ಅದ್ರ ಮೇಲೆ ಸ್ವಲ್ಪ ಆರೋಪಗಳು ಬರ್ತಾ ಇರ್ತವೆ, ಪ್ರತಿ ಆರೋಪಗಳು ಬರ್ತಾ ಇರ್ತವೆ. ನಗರಸಭೆ ಅಂದ್ರೇನೆ ಒಂಥರ ಕಸ ಕ್ಲೀನ್ ಮಾಡೋ ಕೆಲಸ. ಕಸದಲ್ಲಿ ಬಾಟ್ಲ್ ಪೀಸ್ ಇರುತ್ತೆ, ಇಂಜೆಕ್ಷನ್ ಇರ್ತದೆ, ಟ್ಯೂಬ್ಗಳು ಇರ್ತವೆ, ಬಲೂನ್ಗಳು ಇರ್ತವೆ, ಪ್ಲಾಸ್ಟಿಕ್ ಇರ್ತದೆ, ನೀರ್ ಬಾಟ್ಲ್ ಇರ್ತದೆ, ಗಾಜಿನ ಬಾಟ್ಲ್ ಇರ್ತದೆ, ಎಲ್ಲ ಗಲೀಜು ಹಾಕ್ತಾರೆ, ಅನ್ನನೂ ಹಾಕ್ತಾರೆ, ಸಾಂಬಾರು ಹಾಕ್ತಾರೆ, ಎಲ್ಲ ತಗೊಂಡ್ಬಂದಿರ್ತಾರೆ. ಅದೊಂಥರ ಆ ಕ್ಲೀನಿಂಗ್ ಮಾಡುವಂಥ ಇದರಲ್ಲಿ ಎಲ್ಲವನ್ನೂ ಬರ್ತಾ ಇರ್ತಾವೆ ನಮಗೆ. ಆದ್ರೆ ಅದನ್ನೆಲ್ಲ ಸಂಭಾಳಿಸ್ಕೊಂಡು ಹೋಗುವಂಥದ್ದೇ ನಮ್ಮೊಂದು ಅಧಿಕಾರ. ಅದನ್ನು ಸಂಭಾಳಿಸ್ಕೊಂಡು ಸಮಾಧಾನವನ್ನು ತಿಳಿಸಿ, ಸಮಾಧಾನವನ್ನು ಹೇಳಿ ಅದನ್ನು ನಾವು ಮಾಡ್ಕೊಂಡು ಹೋಗುವಂಥದ್ದೇ ನಮ್ಮ ಜವಾಬ್ದಾರಿ. ನಗರಸಭೆ ಸದಸ್ಯರಾಗ್ಬೋದು, ಎಮ್ ಎಲ್ ಎ ಆಗ್ಬೋದು, ಎಮ್ ಎಲ್ ಸಿಸ್ ಆಗ್ಬೋದು, ಎಲ್ಲರದ್ದು ಅದೊಂದು ಜವಾಬ್ದಾರಿ ಇರ್ತದೆ. ಅದನ್ನೆಲ್ಲ ನಾವು ಸರಿಪಡಿಸ್ಕೊಂಡು ಹೋಗೋಣ, ಏನೇ ಇದ್ರೂ ಸರಿಪಡಿಸ್ಕೊಂಡು ಹೋಗೋಣ.
ಹಲೋ,
ಆಮೇಲೆ ನಾವು ಕೆಲವೊಂದು ನಾವೆಲ್ಲ ಬಂದಿರೋದು ಬಂದ್ಬಿಟ್ಟು ಇಲ್ಲಿ ಏನೋ ಮಾಡಬೇಕು, ತಿನ್ನಬೇಕು ಆಸೆಗಂತೂ ಯಾರೂ ಬಂದಿಲ್ಲ.
ಇಲ್ಲ, ಟ್ರೆಕ್ಕಿಂಗು ಅದಕ್ಕೆ ಮೆಟೀರಿಯಲ್.
ಇಲ್ಲಿ ನಮ್ಮ ನಗರಸಭೆ ಸದಸ್ಯರು ಅಷ್ಟೇ, ನಾವು ಅಷ್ಟೇ, ಏನಾದರೂ ಇದು ಮಾಡೋಣ ಅಂತ, ಏನೋ ಒಂದು ಒಳ್ಳೇದು ಮಾಡೋಣ ಅಂತಲೂ ನಾವು ಬಂದಿರುವಂಥದ್ದು.
ಹಾಂ, ಇದ್ರೆ ಬಿಡಬಾಗಲಿ ಮೆಟೀರಿಯಲ್ಸ್ ಎಲ್ಲ ಸೇರಿ ಇಪ್ಪತ್ತು ಲಕ್ಷ ಐತೆ, ನೋಡ್ಕೊಂಡು ಮಾಡ್ಕೊಂಬ. ಒಂದು ಇಪ್ಪತ್ತೈದು ಮಾಡ್ಕೊಂಬ, ಒಂದು ಇಪ್ಪತ್ತೈದು ಮಾಡ್ಕೊಂಬ.
ಅದರಿಂದ ಇದರಲ್ಲಿ ಪಾರ್ಟಿಸಿಪೇಷನ್ ಮಾಡೋರು ಮಾಡ್ಬೋದು, ಸಂತೋಷ, ಖುಷಿನೇ.
ಹಾಂ.
ಮಾಡದೇ ಇರೋರು ಹೋದಾಗ ನಾವೇನು ಅದನ್ನ ತಲೆ ಕೆಡಿಸ್ಕೊಂಡಿದ್ರೆ ಅವ್ರ ಕೆಲಸ ಅವ್ರದ್ದು, ನಮ್ಮ ಕೆಲಸ ನಮ್ಮದು. ನಮ್ದೇನು ಪವರ್ ಇದೆಯೋ ನಾವು ಚಲನೆ ಮಾಡ್ತೀವಿ, ಅವ್ರ ಪವರ್ ಇರೋದನ್ನು ಅವರು ಚಲಾವಣೆ ಮಾಡಲಿ, ಅದರಲ್ಲೇನು ಇದೇನಿಲ್ಲ. ಅದರಿಂದ ಇವತ್ತು ಈ ಒಂದು ಕಾರ್ಯಕ್ರಮ ನಡೀತಾ ಇದೆ, ಒಳ್ಳೆಯ ಕಾರ್ಯಕ್ರಮ. ಎಲ್ಲ ನಗರಸಭಾ ಸದಸ್ಯರು ಅವರವರು ವಾರ್ಡಿನ ಅವ್ರು ಏನು ಬಂದಿದ್ದಾರೆ ಅಂಗವಿಕಲರು, ಅವರವರಿಗೆ ನಿಮ್ಮ ಹಸ್ತದಿಂದ ಅವ್ರು ಒಳ್ಳೇದಾಗಲಿ, ದೇವ್ರು ಒಳ್ಳೇದು ಮಾಡಲಿ ಅಂತ ಈ ಗಾಡಿಯನ್ನು ಅವರಿಗೆ ಹಸ್ತಾಂತರ ಮಾಡಿ, ಒಳ್ಳೇದಾಗಲಿ, ಅವ್ರಿಗೂ ಚೆನ್ನಾಗಿರಲಿ.